ಪ್ರೋತ್ಸಾಹ, ಟೆರರಿಸ್ಟ್ ಆಕ್ಟಿವಿಟಿ ಮಾಡೋರಿಗೆ ಪ್ರೋತ್ಸಾಹ, ಜೈ ಶ್ರೀರಾಮ್ ಮತ್ತು ಹನುಮಾನ್ ಚಾಲೀಸ ಹಾಕೋರಿಗೆ ಶಿಕ್ಷೆ, ಇದು ಈ ಸರ್ಕಾರದ ನೀತಿಯಾಗಿದೆ. ಯಾಕಂದ್ರೆ ಇದು ನಿಮ್ಗೆ ನಾನು ರಿಪೀಟೆಡ್ಲಿ ಹೇಳೋದು, ವಯನಾಡದಲ್ಲಿ ಆಗಿರೋದು ಇದು. ಮುಸ್ಲಿಂ ಲೀಗದ ಧ್ವಜ ತಗೊಂಡು ಹೋದಾಗ ಯಾರಿಗೆ ಕುಮ್ಮಕ್ಕು ಬರೋದಿಲ್ಲ ಹೇಳ್ರಿ? ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅಲ್ಲಿ ಅವರ ಪರಮೋಚ್ಚ ನಾಯಕ ರಾಹುಲ್ ಗಾಂಧಿ ತಮ್ಮ ಚಿಹ್ನೆ ಧ್ವಜ ಬಿಟ್ಟು ಕೇವಲ ಮುಸ್ಲಿಂ ಲೀಗ್ ಧ್ವಜ ಹಿಡಿತಾರೆ. ಮುಸ್ಲಿಂ ಲೀಗ್ ಯಾವ ಪಾರ್ಟಿ? ಡೈರೆಕ್ಟ್ ಆಕ್ಷನ್ ಅಂತ ಕರೆ ಕೊಟ್ಟಿತ್ತು. ಡೈರೆಕ್ಟ್ ಆಕ್ಷನ್ ಅಂತಂದ್ರೆ ಹಿಂದೂಗಳನ್ನ ನೇರವಾಗಿ ಕೊಗ್ಗಲೆ ಮಾಡ್ರಿ, ಹಿಂದೂ ಹೆಣ್ಮಕ್ಳಿಗೆ ಮೇಲೆ ಅತ್ಯಾಚಾರ ಮಾಡ್ರಿ, ಇದು ಡೈರೆಕ್ಟ್ ಆಕ್ಷನ್ ಇತ್ತು. ಯಾರು ಕೊಟ್ಟಿದ್ರು? ಇದೇ ಮುಸ್ಲಿಂ ಲೀಗ್ ಕೊಟ್ಟಿತ್ತು. ಆ ಮುಸ್ಲಿಂ ಲೀಗದ ಧ್ವಜ ಹಿಡ್ಕೊಂಡು ಇವರು ನಾಮಿನೇಷನ್ ಮಾಡ್ತಾರಂದ್ರೆ ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ಸಹಜವಾಗಿ ಇದೇ ರೀತಿ ಸಮಾಜ ವಿದ್ರೋಹಿ ಶಕ್ತಿಗಳಿಗೆ, ಇಸ್ಲಾಮಿಕ್ ಮತಾಂಧರಿಗೆ ಈ ರೀತಿಯಾದಂತಹ ಕುಮ್ಮಕ್ಕು ಸಿಗ್ತದ. ಯಾಕಂದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂದಾಗೂ ಅವ್ರನ್ನ ಸಮರ್ಥನೆ ಮಾಡೋ ಪ್ರಯತ್ನ ಮಾಡಿದ್ದಾರೆ ಇವರು. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಅಂತಂದ್ರೆ ಅದೊಂದು ಹಿಂದೂ ವಿರೋಧಿ ಪಾರ್ಟಿ. ಅವರು ಓಟಿಗಾಗಿ ಯಾವ ಮಟ್ಟದ ಅಪೀಸ್ಮೆಂಟ್ಗೂ ಸಿದ್ಧರಿದ್ದಾರೆ ಅಂತ ಅನ್ನೋದು ಇವೆರಡೂ ಘಟ್ ಮೂರೂ ಘಟನೆಗಳು, ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ ಅವ್ರು ನಡ್ಕೊಂಡ ರೀತಿ, ಹನುಮಾನ್ ಚಾಲೀಸ ಮತ್ತು ನಿನ್ನೆ ಜೈ ಶ್ರೀರಾಮ್ ಅಂದವರ ಮೇಲೆ ಹಲ್ಲೆ, ಮತ್ತು ಹನುಮಾನ್ ಚಾಲೀಸ ಯಾರು ಆ ಹನುಮಾನ್ ಚಾಲೀಸವನ್ನ ತಮ್ಮ ಅಂಗಡಿಯಲ್ಲಿ ಅದನ್ನು ಹಾಕಿದ್ರು ಅವ್ರ ಮೇಲೆ ಎಫ್ I R ಆಗ್ತದೆ. ಇದು ಯಾವ ದೇಶ ತೆಗಿತೀವಿ ನಾವು? ಅದಕ್ಕೆ ಜನ ಜಾಗೃತ ಆಗ್ಬೇಕನ್ನುವಂಥದ್ದೇ ನಂದು ವಿನಂತಿ ಇದೆ.
ರಾಜ್ಯದಲ್ಲಿ.